ನಮಸ್ಕಾರ ಶ್ರೋತೃ ಬಾಂಧವರೇ, ಕಲೆ ಮತ್ತು ವಿಜ್ಞಾನ ಶಾಲೆ, ಕಲ್ಯಾಣ ನಗರ, ಬೆಂಗಳೂರು, ಕ್ಯಾಂಪ್ ಗೋಪನಹಳ್ಳಿ, BBSM ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಈಗ ಗಣೇಶನ ಕುರಿತಾಗಿ ಒಂದು ಹಾಡು ನಿಮಗಾಗಿ ಹಾಡುತ್ತಿರುವವರು ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ, ಶಿವಮೊಗ್ಗ ಇವರಿಂದ ಕೇಳಿ.
ಒಂದು ದಿನ ಪಾರ್ವತಿಯು ಸ್ನಾನಕ್ಕೆ ಅಣಿಯಾದಳು. ತನ್ನ ಒಡಲ ಬೆವರ ಬಿಂದು ಒಂದು ತೆಗೆದಳು. ಒಂದು ದಿನ ಪಾರ್ವತಿಯು ಸ್ನಾನಕ್ಕೆ ಅಣಿಯಾದಳು. ತನ್ನ ಒಡಲ ಬೆವರ ಬಿಂದು ಒಂದು ತೆಗೆದಳು. ಆ ಬಿಂದು ಒಂದು ಕಂದನಾಗಿ ನಿಂತಿದೆದುರಲಿ. ಈ ಸ್ನಾನ ಮನೆಯ ದ್ವಾರಕಾಯಿ ಎಂದಳು ಒಲವಿನಲಿ. ಈ ಸ್ನಾನ ಮನೆಯ ದ್ವಾರಕಾಯಿ ಎಂದಳು ಒಲವಿನಲಿ. ನಿಮ್ಮ ಆಜ್ಞೆಯಂತೆ ಅಮ್ಮ ಎಂದನು ಕಂದ. ಬಾಗಿಲಲ್ಲಿ ಕಾವಲಾಗಿ ಜೊತೆಯಲ್ಲಿ ನಿಂತ. ಬಾಗಿಲಲ್ಲಿ ಕಾವಲಾಗಿ ಜೊತೆಯಲ್ಲಿ ನಿಂತ. ಪತ್ನಿಯನ್ನು ಕಾಣಲೆಂದು ಪರಶಿವ ಬಂದ. ಇಲ್ಲೇ ನಿಲ್ಲಿ ಒಳಗೆ ಬಿಡೆನು ಎಂದನು ಕಂದ. ಯಾರು ನೀನು ಎಂತ ಸೊಕ್ಕು ಎಂದ ಶಿವನು ಕೋಪದಿ. ಯಾರು ನೀನು ಎಂತ ಸೊಕ್ಕು ಎಂದ ಶಿವನು ಕೋಪದಿ. ನನ್ನ ತಾಯಿ ಆಜ್ಞೆ ಇದು ಎಂದ ಶಿಶುವು ಎದರದೆ. ಶಿವನ ಕೋಪ ಕೆರಳಿ ಅವನ ತನುವು ನಡುಗಿತು. ಗಣಗಳೆಲ್ಲ ಇಷ್ಟಕ್ಕಾಗಿ ಶಿಶುವು ನಡೆಗೆ ನುಗ್ಗಿತು. ಗಣಗಳೆಲ್ಲ ಇಷ್ಟಕ್ಕಾಗಿ ಶಿಶುವ ನಡೆಗೆ ನುಗ್ಗಿತು. ಒಂದು ದಿನ ಪಾರ್ವತಿಯು ಸ್ನಾನಕ್ಕೆ ಅಣಿಯಾದಳು. ತನ್ನ ಒಡಲ ಬೆವರ ಬಿಂದು ಒಂದು ತೆಗೆದಳು. ಎದೆಯ ಗುಂದಲಿಲ್ಲ ಹುಡುಗ ಗಣಗಳನ್ನು ನೋಡಿ ಅವನ ಒಡೆದ ಕೊಂದು ಸೈನ್ಯ ಚದುರಿತು ಓಡಿ. ಎದೆಯ ಗುಂದಲಿಲ್ಲ ಹುಡುಗ ಗಣಗಳನ್ನು ನೋಡಿ ಅವನ ಒಡೆದ ಕೊಂದು ಸೈನ್ಯ ಚದುರಿತು ಓಡಿ. ಬ್ರಹ್ಮ ವಿಷ್ಣು ದೇವೇಂದ್ರರ ಆಟ ಸಾಗಲಿಲ್ಲ. ಇಂಥ ಧೈರ್ಯಶಾಲಿಯು ಜಗವು ನೋಡಿರಲಿಲ್ಲ. ಇಂಥ ಧೈರ್ಯಶಾಲಿಯು ಜಗವು ನೋಡಿರಲಿಲ್ಲ. ವೃದ್ಧನಾದ ಪ್ರಳಯ ರುದ್ರ ತೆಗೆದೆರೆಸದನು ಶೂಲವ. ನುಗ್ಗಿತೊಂದು ಶೂಲವು ಬಾಲಕನ ಶಿರವ, ರುದ್ರನಾದ ಪ್ರಳಯ ರುದ್ರ ತೆಗೆದೆಗೆದನು ಶೂಲವ, ನುಗ್ಗಿ ತಂದು ಶೂಲವು ಬಾಲಕನ ಶಿರವ. ಕಂದನನ್ನು ಕೊಂದರೇಕೆಂದು ಬಂದಳು ಜನನಿ, ತಾಯಿ ಹೃದಯ ರೋಧಿಸಿತು ಕಂಬನಿ ಸುರಿಸಿ, ತಾಯಿ ಹೃದಯ ರೋಧಿಸಿತು ಕಂಬನಿ ಸುರಿಸಿ. ಆ ಆ ಅನುತಾಪಗೊಂಡ ಶಿವನ ಕೊಟ್ಟನಾಜ್ಞೆಯೊಂದು, ಉತ್ತರಕ್ಕೆ ಮಲಗಿದವರ ತಲೆಯನ್ನು ತನ್ನಿರೆಂದು. ಗಣಗಳೆರಡು ಹೊರಟವರಿಗೆ ಖಂಡಿತಾನೆಯೊಂದು, ಅದರ ತಲೆಯ ಕಡಿದು ಕೈಲಾಸಕ್ಕೆ ಒಯ್ದು ತಂದರು. ಗಣಗಳೆರಡು ಹೊರಟವರಿಗೆ ಖಂಡಿತಾನೆಯೊಂದು, ಅದರ ತಲೆಯ ಕಡಿದು ಕೈಲಾಸಕ್ಕೊಯ್ದು ತಂದರು. ಆನೆ ತಲೆಯ ಬಾಲಕನಿಗೆ ಇಟ್ಟು ಜೀವ ತುಂಬಿದನು. ಎದ್ದು ನಿಂತ ಬಾಲಕನ ಶಿವನು ತಪ್ಪಿಕೊಂಡ, ಎದ್ದು ನಿಂತ ಬಾಲಕನ ಶಿವನು ತಪ್ಪಿಕೊಂಡ. ಒಂದು ದಿನ ಪಾರ್ವತಿಯು ಸ್ನಾನಕ್ಕೆ ಅಣಿಯಾದಳು, ತನ್ನ ಒಡಲ ಬೆವರ ಬಿಂದು ಒಂದು ತೆಗೆದಳು. ಆ ಬಿಂದು ಒಂದು ಕಂದನಾಗಿ ನಿಂತಿದೆದುರಲಿ. ಅಂದಿನಿಂದ ಕಂದನು ಗಜಾನನಾದನು. ಶಿವನು ಗಣಗಳಿಗೆ ಒಡೆಯನಾಗಿ ಮಾಡಿದ ಮಗನ. ಅಂದಿನಿಂದ ಕಂದನು ಗಜಾನನಾದನು. ಶಿವನು ಗಣಗಳಿಗೆ ಒಡೆಯನಾಗಿ ಮಾಡಿದ ಮಗನ. ವಿದ್ಯೆಗೆ ಅಧಿಪತಿಯು ವಿಘ್ನರಾಜನು. ವಿನಾಯಕನಿಗೆ ಅಗ್ರ ಪೂಜೆ ಎಂದು ಕೊಟ್ಟ ವರವನು. ಸುರರು ನರರು ಎಲ್ಲರಿಂದ ಪೂಜೆ ಪಡೆವನು. ಸುರರು ನರರು ಎಲ್ಲರಿಂದ ಪೂಜೆ ಪಡೆವನು, ಗಣಪ ಪೂಜೆ ಪಡೆವನು. ಈ ಕಥೆಯ ಕೇಳಿದವರಿಗೆಲ್ಲ ಸುಖವ ಕೊಡುವನು, ಶಾಂತಿ ಸುಖವ ತರುವನು, ಶಾಂತಿ ಸುಖವ ತರುವನು. ಮೋಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರನ ಪುತ್ರ ವಿಘ್ನ ವಿನಾಯಕ ಪಾದಕ್ಕೆ ನಮಸ್ತೆ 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 ನಮಃ. ಒಂದು ದಿನ ಪಾರ್ವತಿಯು ಸ್ನಾನಕ್ಕೆ ಅಣಿಯಾದಳು. ತನ್ನ ಒಡಲ ಬೆವರ ಬಿಂದು ಒಂದು ತೆಗೆದಳು. ಆ ಬಿಂದುವಂತು ಕಂದನಾಗಿ ನಿಂತಿದೆದುರಲಿ, ಈ ಸಾಲ ಮನೆಯ ದ್ವಾರಕ್ಕಾಗಿ ಎಂದಳು ಒಲವಿನಲಿ, ಎಂದಳು ಒಲವಿನಲಿ.